ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತೇನು ಸ್ಪೆಷಲ್ ಅಂಥೇಳಿ ನೋಡೋಣ ಬರ್ರಿ. ಇವತ್ತಿನ ಈ ವಿಡಿಯೋದಾಗ ನಾವು ಫಿಶ್ ಫ್ರೈ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಏನಿಲ್ಲರಿ, ಮನ್ಯಾಗ ದ್ಯಾಮವ್ವನ ಜಾತ್ರೆ ಇತ್ತು, ಹಾಗಾಗಿ ಎಲ್ಲ ನಾನ್ ವೆಜ್ ಮಾಡಾತಿದ್ರು. ಹಂಗೆ ನಾವು ಫಿಶ್ ತರಿಸಿದ್ವಿ. ಹಾಗಾಗಿ ನಮ್ಮ ಮಮ್ಮಿ ಆ ಫಿಶ್ನ ತೊಳೆಯತ್ತಾರ್ರಿ. ಏನಿಲ್ಲರಿ, ಫಿಶ್ ತೊಳೆಯುವಾಗ ಇದು ಗೌರಿ ಮೀನು ರೀ, ಕಂಡದ ಮೀನು ಅಂತ ಹೇಳಿ ಕರಿತೀವಿ. ಫಿಶ್ ತೊಳೆಯುವಾಗ ಒಂದು ಸ್ವಲ್ಪ ಜೋಳದ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ಫಿಶ್ ಜಾಸ್ತಿ ವಾಸನೆ ಬರಲ್ಲ ಅಂತ ಹೇಳ್ತಾರೆ ರೀ. ಫಿಶ್ ಫ್ರೈ ತಮಗೆ ಹೆಂಗೆ ಬೇಕಲ್ಲ ಹಾಗಾಗಿ ಎಲ್ಲರೂ ತಮ್ಮದೇ ಆದ ಸ್ಟೈಲಲ್ಲಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ನಾವು ನಾರ್ಮಲ್ ಫಿಶ್ ಫ್ರೈ ಹೆಂಗೆ ಮಾಡ್ತೇವೆ ಅಂಥೇಳಿ ನೋಡೋಣ ಬರ್ರಿ. ನೋಡಿರಿ, ನಮ್ಮ ಚೋಟು ಫಿಶ್ಶಿಗೆ ಕಿಸ್ ಮಾಡಾತಾನು. ಮೊದಲೇನಿಲ್ಲರಿ, ಫಿಶ್ನ ಸ್ವಚ್ಛಾಗ ತೊಳ್ಕೊರಿ, ಸ್ವಲ್ಪ ಜೋಳದ ಹಿಟ್ಟು ಉಪ್ಪು ಹಾಕಿ ಆಮೇಲೆ ಮ್ಯಾರಿನೇಟ್ ಮಾಡಾತೇವ್ರಿ. ಈಗ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ, ಆಮೇಲೆ ನಿಮ್ಗೆ ಯಾವ್ದು ಬೇಕಲ್ಲ ಅದು ಗರಂ ಮಸಾಲ, ಇನ್ನೇನು ಒಂದು ಸ್ವಲ್ಪ ಹುಳಿ ಜಾಸ್ತಿ ಬೇಕಾಕೈತ್ರಿ ಫಿಶ್ ಮ್ಯಾರಿನೇಟ್ ಆಗಕ್ಕೆ. ಆಮೇಲೆ ಒಂದು ಸ್ವಲ್ಪ ಸೋಯಾ ಸಾಸ್, ಆಮೇಲೆ ಹುಣಸೆಹಣ್ಣಿನ ಹುಳಿ, ಒಂದು ಸ್ವಲ್ಪ ಎಣ್ಣೆ, ಇದನ್ನೆಲ್ಲ ಹಾಕಿ ನೋಡಿರಿ. ಲಾಸ್ಟಿಗೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿ ಚಂದಾಗ ಕಲಸಿ ಮ್ಯಾರಿನೇಟ್ ಮಾಡಾಕಿಡ್ರಿ. ಒಂದು ಅರ್ಧ ಗಂಟೆ ಇಟ್ಟರು ನಡೀತೈತಿ. ನಿಮಗೆ ಟೈಮ್ ಹೆಂಗೆ ಸಿಗುತ್ತಲ್ಲ ಆ ರೀತಿ ಮ್ಯಾರಿನೇಟ್ ಮಾಡಾಕ ಕಲಸಿ ಇಡ್ರಿ. ಈ ರೀತಿ ಚಂದಂಗ ಎಲ್ಲ ಕಡೆ ಅದು ಮಸಾಲೆ ಎಲ್ಲ ಬೆರೆತ್ಕೊಳ್ಳಂಗೆ ಎಲ್ಲ ಚಂದಾಗ ಕಲಸಿ ಇಟ್ಕೋರಿ. ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ, ಅಂದ್ರೆ ನಿಂಬೆಹಣ್ಣು ಹಿಂಡಿ ಮತ್ತೊಂದು ಸ್ವಲ್ಪ ಕಲಸಿ ಚಂದಾಗ ಮ್ಯಾರಿನೇಟ್ ಆಗಕ್ಕೆ ಬಿಡ್ರಿ, ಒಂದು ಸ್ವಲ್ಪ ಬಾಯಿ ಮುಚ್ಚಿಟ್ಟು. ಇನ್ನೊಂದು ಕಡೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಚಿರೋಟಿ ರವೆ, ನಾವೇನು ಬಾಂಬೆ ರವೆ ಅಂತ ಕರಿತೇವಲ್ರಿ, ಚಿರೋಟಿ ರವೆ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ, ನಿಮ್ಗೆ ಹಸೆ ಕಡಲೆ ಹಿಟ್ಟು ಆಪ್ಷನಲ್ ರೀ, ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಉಪ್ಪು, ಖಾರದ ಪುಡಿ ಆ್ಯಂಡ್ ಚಿರೋಟಿ ರವಾನ ಹಾಕಿ ಎರಡೂ ಕಡೆನ ಫಿಶ್ನ ಅದರೊಳಗೆ ಅದ್ದಿ ಹಿಂಗೆ ಸ್ವಲ್ಪ ಶಾಲೋ ಫ್ರೈ ಮಾಡಿರಿ. ಎರಡೂ ಕಡೆ ಒಂದು ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತಾ ಮಾಡ್ತಾ ಫ್ರೈ ಮಾಡಿದ್ರೆ ನೋಡಿರಿ, ಲಾಸ್ಟಿಗೆ ಫಿಶ್ ಈ ಥರ ಡ್ರೈ ಆಗಿ ಮಸ್ತ್ ಆಗ್ತಾವ್ರಿ. ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ, ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಎಣ್ಣೆನ ಯೂಸ್ ಮಾಡ್ಬೋದು. ನೋಡಿರಿ, ಮಸ್ತ್ ಟೇಸ್ಟಿಯಾದ ಫಿಶ್ ಫ್ರೈ ನಿಂಬೆಹಣ್ಣಿನ ಜೊತೆಗೆ ಈರುಳ್ಳಿ ಜೊತೆಗೆ ತಿಂದ್ರೆ ಮಸ್ತ್ ಟೇಸ್ಟ್ ಆಕೈತ್ರಿ. ಹಂಗೆ ನಮ್ಮ ಮನ್ಯಾಗ ಫ್ರೈಡ್ ರೈಸ್ ಮಾಡಿದ್ರಿ. ಫ್ರೈಡ್ ರೈಸ್ ಜೊತೆಗೆ ಫಿಶ್ ಫ್ರೈ ಮಸ್ತ್ ಕಾಂಬಿನೇಷನ್ ಆಗಿತ್ತು ರೀ. ನೀವು ಒಂದ್ಸಲ ಈ ರೀತಿ ಫಿಶ್ ಫ್ರೈನ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಈ ಸಿಂಪಲ್ ಆದ ಫಿಶ್ ಫ್ರೈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. Thank you.